ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿರುವ ಹಾಗೆ ಇವತ್ತು ಕೂಡ ಒಂದು ಉತ್ತಮವಾದ ಮನೆಮದ್ದನ್ನು ಬಳಸಿ ಸ್ಥೂಲಕಾಯ, ದಪ್ಪನೆ ಶರೀರವನ್ನು ಯಾವ ರೀತಿ ತೂಕ ಕಡಿಮೆ ಮಾಡಬೇಕು ಮತ್ತು belly fat belly fat ತುಂಬ ಜಾಸ್ತಿ ಇರುವಂಥವ್ರು ಸೊಂಟದ ಭಾಗದಲ್ಲಿ ಕೊಬ್ಬು ತುಂಬಿರ್ತಕ್ಕಂಥ ದೇಹವನ್ನು ಯಾವ ರೀತಿ ಕರಗಿಸ್ಬೋದು, ಇದಕ್ಕೆ ಕಾರಣಗಳೇನು ಮತ್ತು ಯಾವ ವ್ಯಾಯಾಮ ಇದಕ್ಕೆ ಬೇಕಾಗುತ್ತೆ, ಯಾವ ಯೋಗಾಸನ ಬೇಕಾಗುತ್ತೆ ಮತ್ತು ಯಾವ ರೀತಿ ಆಹಾರ ಪದ್ಧತಿಯನ್ನು ನಾವು ಅನುಸರಿಸಿದರೆ ಇದನ್ನು ಬೇಗ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹೊಸಬರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ತಿಳಿದೇ ಇರ್ತಕ್ಕಂಥ ವಿಷಯ ಇದ್ದರೆ ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಇವತ್ತು ಸ್ಥೂಲಕಾಯ ಮತ್ತು ಬೆಳ್ಳಿ ಫ್ಯಾಟ್ ಜಾಸ್ತಿ ಇರ್ತಕ್ಕಂಥ ಒಂದು ಸಮಸ್ಯೆ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬೆಳ್ಳಿ ಫ್ಯಾಟ್ ಜಾಸ್ತಿ ಆಗೋದಕ್ಕೆ, ದೇಹದ ತೂಕ ಜಾಸ್ತಿ ಆಗೋದಕ್ಕೆ, ಕಿಬ್ಬೊಟ್ಟೆನಲ್ಲಿ ಕೊಬ್ಬು ಜಾಸ್ತಿ ಆಗೋದಕ್ಕೆ ಹಲವಾರು ಕಾರಣಗಳನ್ನು ನಾವು ಹೇಳ್ಬೋದು. ಸೊ ಮುಖ್ಯವಾಗಿ ಆಹಾರ ಪದ್ಧತಿ ಸರಿಯಾಗಿಲ್ಲದೆ ಇರತಕ್ಕಂಥ ಆಹಾರ ಪದ್ಧತಿ, ಅಂದರೆ ಆಹಾರವನ್ನು ಸರಿಯಾದ ಸಮಯಕ್ಕೆ ನಾವು ಸೇವಿಸಿಲ್ಲ ಅಂದರೂ ಕೂಡ ಸೊ ಈ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಮತ್ತು ಕರಿದ ಆಹಾರಗಳು, ಎಣ್ಣೆಯಲ್ಲಿ ಕರಿದಂಥ ಆಹಾರಗಳನ್ನು ಅತಿ ಹೆಚ್ಚಾಗಿ ಸೇವಿಸ್ತೀವಿ. ಸೊ ಅದರಿಂದ ಕೂಡ ದೇಹದಲ್ಲಿ ಕಿಬ್ಬೊಟ್ಟೆನಲ್ಲಿ ಕೊಬ್ಬು ಬರ್ತಕ್ಕಂಥ ಸಾಧ್ಯತೆ, ದೇಹದ ತೂಕ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿ ನಾವು ಕಾಣ್ಬೋದು. ಮತ್ತು ಜಂಕ್ ಫುಡ್ ತಿಂತಕ್ಕಂಥದ್ದು, ಅತಿಯಾದ ಜಂಕ್ ಫುಡ್ ತಿಂತಕ್ಕಂಥದ್ದು ಕೂಡ ಇದಕ್ಕೆ ಒಂದು ಕಾರಣ. ಮತ್ತು ಅತಿ ಹೆಚ್ಚಾದ ಮಾಂಸಾಹಾರವನ್ನು ತಿಂತೀವಿ, ಸೊ ಅದಕ್ಕೆ ಬೇಕಾಗಿರತಕ್ಕಂಥ ವ್ಯಾಯಾಮ ಇರೋದಿಲ್ಲ. ಸೊ ಅದರಿಂದ ಕೂಡ ಸೊ ಸ್ಥೂಲಕಾಯ, ದೇಹದ ತೂಕ ಹೆಚ್ಚತಕ್ಕಂಥದ್ದು, ಬೆಳ್ಳಿ ಫ್ಯಾಟ್ ಜಾಸ್ತಿ ಆಗ್ತಕ್ಕಂಥ ಆ ಸಂದರ್ಭಗಳು, ಸಮಸ್ಯೆಗಳು ಜಾಸ್ತಿಯಾಗಿ ನಮ್ಮನ್ನು ಕಾಡ್ತವೆ. ಸ್ನೇಹಿತರೆ, ದೇಹದ ತೂಕ ಜಾಸ್ತಿ ಆಗೋದಕ್ಕೆ ಇನ್ನೊಂದು ಬಹುಮುಖ್ಯವಾದ ಕಾರಣ ಏನಂತಂದರೆ ಅತಿಯಾದ ಒತ್ತಡ. ಈ ದೇಹ ಅತಿಯಾದ ಒತ್ತಡ ಜಾಸ್ತಿ ಆದಾಗ ಏನಾಗ ಒತ್ತಡಕ್ಕೆ ಏನಾಗುತ್ತೆ, ನೈಸರ್ಗಿಕ ಪ್ರಕ್ರಿಯೆಯಾಗಿ ಇದು ಹಾರ್ಮೋನ್ ಕಾರ್ಟಿಸೋಲನ್ನು ಬಿಡುಗಡೆ ಮಾಡುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಹಾರ್ಮೋನ್ ಬಂದು ದೀರ್ಘಕಾಲದವರೆಗೆ ಹೆಚ್ಚಾಗಿ ನಮ್ಮ ಕಿಬ್ಬೊಟ್ಟೆ ಪ್ರದೇಶದಲ್ಲಿ ಕೊಬ್ಬಿನಾಂಶ ಶೇಖರಣೆ ಆಗೋದಕ್ಕೆ ಒಂದು ಅತಿ ಮುಖ್ಯವಾದ ಕಾರಣ ಅಂತ ನಾವು ಹೇಳ್ಬೋದು. ಸೊ ಇದರಿಂದ ಕೂಡ ದೇಹದ ತೂಕ ಮತ್ತು ಕಿಬ್ಬೊಟ್ಟೆನಲ್ಲಿ ಬರ್ತಕ್ಕಂಥ ಒಂದು ಕೊಬ್ಬು ಜಾಸ್ತಿ ಆಗುತ್ತೆ ಅಂತ ನಾವು ಹೇಳ್ಬೋದು. ಸ್ನೇಹಿತರೆ, ಇದು ಎಲ್ಲವನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದು ಮತ್ತು ಯೋಗಾಸನಗಳು, ಆಹಾರ ಪದ್ಧತಿ ಬಗ್ಗೆ ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಮೊದಲಿಗೆ ಆಹಾರ ಪದ್ಧತಿ. ಆಹಾರ ಪದ್ಧತಿ ಹೇಗಿರಬೇಕು ಅಂತಂದರೆ, ಸೊ ಬೆಳಗ್ಗೆ ಬಂದು ನಾವು ಏನನ್ನು ಸೇವಿಸ್ತೀವಿ, ಈಗ ನಾವು ಆಹಾರವನ್ನು ಬಿಟ್ಟು ನೀವು ತೂಕ ಕಡಿಮೆ ಮಾಡ್ಕೊಳ್ಳಿ ಅಂತ ಯಾರಿಗೂ ಹೇಳೋದಿಲ್ಲ. ಸೊ ಆಹಾರವನ್ನು ನಾವು ಪ್ರತಿ ದಿವಸ ಏನನ್ನು ಸೇವಿಸ್ತೀವಿ, ಆಹಾರವನ್ನು ಸೇವಿಸುವುದರ ಬದಲು ಬೆಳಗ್ಗೆ ಬಂದು ರೈಸು, ಅನ್ನವನ್ನು ತಿಂತೀವಿ, ಚಪಾತಿ ತಿಂತೀವಿ, ಮುದ್ದೆ ತಿಂತೀವಿ. ಸೊ ಈ ಎಲ್ಲ ಪದಾರ್ಥಗಳನ್ನು ಸೇವಿಸ್ತಾ ಇರ್ತೀವಿ. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ಪದಾರ್ಥಗಳನ್ನು ಕಡಿಮೆ ಸೇವಿಸಿ, ಕಡಿಮೆ ಮಾಡಿ. ಇದರ ಜೊತೆಗೆ ಬೇಕಾಗಿರ್ತಕ್ಕಂಥ ಹಣ್ಣು ಮತ್ತು ತರಕಾರಿ ಸೊಪ್ಪನ್ನು ಜಾಸ್ತಿ ಸೇವಿಸಬೇಕು. ಈಗ ನಾವು ಸೇವಿಸೋ ಕ್ವಾಂಟಿಟಿ ಏನು ಪ್ರಮಾಣ ಬಂದು ಕಡಿಮೆ ಆಗಬಾರ್ದು. ಈ ಪ್ರಮಾಣ ಕಡಿಮೆ ಮಾಡಿ, ಆಹಾರವನ್ನು ಕಡಿಮೆ ಮಾಡಿ, ದೇಹದ ತೂಕ ಕಡಿಮೆ ಮಾಡಿ ಅಂತ ನಾನು ಹೇಳಕ್ಕೆ ಬರ್ತಾ ಇಲ್ಲ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಬೆಳಿಗ್ಗೆ ನೀವೇನು ಆಹಾರವನ್ನು ಸೇವಿಸ್ತಕ್ಕಂಥ ಪ್ರಮಾಣ ಇದೆ, ಅದರ ಬದಲಾಗಿ ಈಗ ಮುನ್ನೂರು ಗ್ರಾಮು ಆಹಾರವನ್ನು ಸೇವಿಸ್ತಾ ಇದ್ದೀರಾ ಅಂತಂದರೆ ನೂರು ಗ್ರಾಮ್ ಆಹಾರವನ್ನು ಸೇವಿಸಿ, ನೂರು ಗ್ರಾಮ್ ಇರೋ ಅಷ್ಟು ಆಹಾರವನ್ನು ತೆಗೆದುಕೊಳ್ಳಿ. ಇನ್ನು ಇನ್ನೂರು ಗ್ರಾಮನ್ನು ಬಂದು ತರಕಾರಿ, ಸೊಪ್ಪು ಮತ್ತು ಹಣ್ಣುಗಳನ್ನು ಬಳಸಿ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ನಮ್ಮ ದೇಹಕ್ಕೆ ಬೇಕಾಗಿರ್ತಂಥ ಬೇಕಾಗಿರತಕ್ಕಂಥ ವಿಟಮಿನ್ ಮತ್ತು ಬೇಕಾಗಿರ್ತಕ್ಕಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಸರಿಯಾಗಿ ಒದಗಿಸ್ತಕ್ಕಂಥ ಕಾಯಿಪಲ್ಯ ಮತ್ತು ಸೊಪ್ಪು ಹಣ್ಣುಗಳು ನಮಗೆ ಒದಗಿಸ್ತವೆ. ದೇಹಕ್ಕೆ ಯಾವುದೇ ಯಾವುದೇ ರೀತಿ ಆಯಾಸ, ಸುಸ್ತು ಆಗೋದಿಲ್ಲ. ನಾವು ಆಹಾರವನ್ನು ಕಡಿಮೆ ಮಾಡಿದಾಗ ಮೊದಲು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ, ನಾವು ಮನೆಯಲ್ಲೇ ಬಳಸ್ತಕ್ಕಂಥ, ಮನೆಯಲ್ಲೇ ತಯಾರು ಮಾಡತಕ್ಕಂಥ ಆಹಾರವನ್ನು ಮಾತ್ರ ಬಳಸಬೇಕು. ಹೊರಗಡೆ ಫುಡ್ಡನ್ನು ನಾವು ಸ್ಟಾಪ್ ಮಾಡಬೇಕು. ಮನೆಯಲ್ಲೇ ಬರ್ ಬಳಸ್ತಕ್ಕಂಥ, ಮನೆಯಲ್ಲೇ ನಾವು ರೆಡಿ ಮಾಡ್ತಕ್ಕಂಥ, ತಯಾರು ಮಾಡ್ತಕ್ಕಂಥ ಆಹಾರವನ್ನು ಬಳಸಿ ಅದರ ಪ್ರಮಾಣವನ್ನು ಕಡಿಮೆ ಮಾಡಿ ಅದರ ಜೊತೆಗೆ ಕಾಯಿಪಲ್ಯ ಮತ್ತು ತರಕಾರಿ ಸೊಪ್ಪನ್ನು ಬಳಸಬೇಕು. ಇದು ನಾವು ಮಾಡ್ತಕ್ಕಂಥ ಆಹಾರದಲ್ಲಿ ನಾವು ಬದಲಾವಣೆ ಮಾಡ್ಕೋಬೇಕು ಅಂತಂದರೆ ಇದನ್ನು ಮೊದಲು ಬದಲಾವಣೆ ಮಾಡ್ಕೋಬೇಕು ಸ್ನೇಹಿತರೆ. ಇದು ವಾಕ್ ಮಾಡ್ತಕ್ಕಂಥವ್ರು ಮೂವತ್ತು ನಿಮಿಷ ವಾಕ್ ಮಾಡಬೇಕು. ಕಡಿಮೆ ಅಂದರೆ ತರ್ಟಿ ಮಿನಿಟ್ಸ್ ವಾಕ್ ಮಾಡಬೇಕು. ದೇಹದಲ್ಲಿ ಬೆವರು ಬರಬೇಕು, ಅಷ್ಟು ವಾಕ್ ಮಾಡಬೇಕು. ಮತ್ತು ಯೋಗಾಸನ ಅಂತಂದರೆ, ಯೋಗಾಸನದಲ್ಲಿ ಬೆಳ್ಳಿ ಫ್ಯಾಟನ್ನು ಅತಿ ಸುಲಭವಾಗಿ ಅತ್ಯಂತ ಬೇಗ ಕಡಿಮೆ ಮಾಡ್ಕೋಬೋದು ಸ್ನೇಹಿತರೆ. ಇದು ಯಾರು ಬೇಕಾದರೂ ಹೇಳ್ಬೋದು ಆಗಲ್ಲ ಅಂತ, ನಾವು ಪ್ರೂವ್ ಮಾಡ್ತೀವಿ ಇದು ಆಗುತ್ತೆ ಅಂತ. ಏಕೆ ಅಂತಂದರೆ ಯೋಗಾಸನ ಮಾಡ್ತಕ್ಕಂಥವ್ರಿಗೆ ಈ ಒಂದು ಸಮಸ್ಯೆ ಕಾಣಸಿಗೋದೇ ಇಲ್ಲ. ಏನಕ್ಕೆ ಅಂತಂದರೆ ಯೋಗಾಸನದಲ್ಲಿ ಅಷ್ಟೊಂದು ಅದ್ಭುತವಾದ ಆಸನಗಳು ಮತ್ತು ಅದರಿಂದ ಆಗ್ತಕ್ಕಂಥ ಒಳ್ಳೆಯ ಫಲಿತಾಂಶಗಳು ನಮಗೆ ಸಿಗುತ್ತೆ ಅದರಿಂದ. ಅದಕ್ಕೋಸ್ಕರ ನೀವೇನು ಮಾಡಬೇಕಂತಂದರೆ, ಬೆಳ್ಳಿ ಪ್ಯಾಟ್ ಇರ್ತಕ್ಕಂಥವ್ರು, ಹೊಟ್ಟೆಯನ್ನು ಬೇಗ ಕರಗಿಸ್ಬೇಕು ಅಂತಕ್ಕಂಥವ್ರು ಎರಡು ಆಸನಗಳನ್ನು ನೀವು ಪರಿಪೂರ್ಣವಾಗಿ ಪ್ರಾಕ್ಟೀಸ್ ಮಾಡಬೇಕು, ಅಂದರೆ ಕಲಿಬೇಕು. ಕಷ್ಟ ಆಗುತ್ತೆ. ಸೊ ಹಾಲಾಸನ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಹಾಲಾಸವನ್ನು ಹಾಲಾಸನವನ್ನು ಮೊದಮೊದಲಿಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಇದರ ಪ್ರಯತ್ನದಿಂದ ಏನಾಗುತ್ತೆ ಅಂತಂದರೆ ಆ ಹೊಟ್ಟೆಯ ಭಾಗಕ್ಕೆ ಒತ್ತಡ ಬಿದ್ದು ನಿಧಾನವಾಗಿ ನಮ್ಮ ಫ್ಯಾಟ್ ಕಡಿಮೆ ಆಗ್ತಾ ಬರುತ್ತೆ. ಇದರ ಜೊತೆಗೆ ನಾವು ಮಾಡಬೇಕಾಗಿರೋದು ನೌಕಾಸನ. ನೌಕಾಸನ ಮಾಡೋದ್ರಂತೂ ಈ ಬೆಳ್ಳಿ ಫ್ಯಾಟ್ ಕರಗಿಸೋಕ್ಕೆ ಅತ್ಯುತ್ತಮವಾದ ಆಸನ. ಈ ನೌಕಾಸನವನ್ನು ಮಾಡಿದ್ರೆ ನಾವೇನು ವರ್ಕೌಟ್ ಮಾಡಿ ಸಿಕ್ಸ್ ಪ್ಯಾಕ್ ಏನು ಮಾಡ್ತೀವಿ, ನೌಕಾಸನದಲ್ಲೇ ಈ ಸಿಕ್ಸ್ ಪ್ಯಾಕ್ ಬರ್ತಕ್ಕಂಥ ನೂರಕ್ಕೆ ನೂರು ಪರ್ಸೆಂಟು ಸಾಧ್ಯತೆಗಳು ಇದ್ದಾವೆ. ದಯವಿಟ್ಟು ಸ್ನೇಹಿತರೆ, ಈ ಎರಡು ಆಸನಗಳನ್ನು ನೀವು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ. ಇದರಿಂದ ನಿಮ್ಮ belly fat hundred percent reduce ಆಗೋದಕ್ಕೆ ಯಾವುದೇ ಸಂದೇಹಗಳು ಇಲ್ಲ. ದಿನನಿತ್ಯ ನಾವೇನು ನೀರನ್ನು ಕುಡಿತೀವಿ, ಆ ನೀರಿನ ಒಳಗಡೆ ಜೇನುತುಪ್ಪ, ಶುದ್ಧವಾದ ಜೇನುತುಪ್ಪವನ್ನು ಒಂದು ಬಾಟ್ಲು ನೀರಿನಲ್ಲಿ ಬಂದು ಒಂದು ಸ್ಪೂನು ಒಂದು ಸ್ಪೂನು ಜೇನುತುಪ್ಪವನ್ನು ಹಾಕಿ ಮತ್ತು ಅರ್ಧ ಒಳು ನಿಂಬೆಹಣ್ಣನ್ನು ಹಿಂಡಿ ಅದನ್ನು ಇಟ್ಟುಕೊಂಡು ನೀರನ್ನು ಕುಡಿತಾ ಬಂದರೆ ಇದು ತುಂಬ ನಮ್ಮ ಸುಸ್ತನ್ನು ಕಡಿಮೆ ಮಾಡುತ್ತೆ. ಆಹಾರ ಸ್ವಲ್ಪ ಕಡಿಮೆ ತೆಗೆದುಕೊಂಡರೂ ಕೂಡ ನಮಗೆ ಯಾವುದೇ ರೀತಿ ಸುಸ್ತು ಆಗೋದಿಲ್ಲ. ಸೊ ಇದನ್ನು ನೀವು ನೀರಿನ ಜೊತೆಗೆ ಹಾಕಿ ಬಳಸಬೇಕಾಗುತ್ತೆ. ಮತ್ತು ಇನ್ನೊಂದು ಒಂದು ಮಾಲಿಶ್ ಮಾಡ್ಕೋಬೇಕು, ದೇಹಕ್ಕೆ ಮಸಾಜ್ ಮಾಡ್ಕೋಬೇಕು. ಆ ಭಾಗದಲ್ಲಿ ಈ ಕೊಬ್ಬು ಇರ್ತಕ್ಕಂಥ ಭಾಗ, ಎಲ್ಲಿ ದೇಹದಲ್ಲಿ ಕೊಬ್ಬು ಜಾಸ್ತಿ ಇದೆ, ಹೊಟ್ಟೆಯ ಭಾಗ ಮತ್ತು ಸೊಂಟದ ಭಾಗಕ್ಕೆ ಎಳ್ಳು ಎಣ್ಣೆ ಮತ್ತು ಸಾಸಿವೆ ಎರಡನ್ನೂ ಮಿಕ್ಸ್ ಮಾಡಿ, ಎರಡನ್ನೂ ಸಮ ಪ್ರಮಾಣದಲ್ಲಿ ಬೆರೆಸಿ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಆ ಭಾಗದಲ್ಲಿ ಮಾಲಿಶ್ ಮಾಡಬೇಕು. ಮಸಾಜ್ ಮಾಡ್ತಾ ಬಂದರೆ ಪ್ರತಿ ದಿವಸ ಊಟಕ್ಕಿಂತ ಮುಂಚೆ, ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಪ್ರತಿ ದಿವಸ ಮಸಾಜ್ ಮಾಡಬೇಕು ಆ ಜಾಗದಲ್ಲಿ. ಸೊ ಅದು ಏನು ಮಾಡುತ್ತೆ ಅಂತಂದರೆ ಆ ಒಂದು ಶಾಖಕ್ಕೆ ಆ ಜಾಗದಲ್ಲಿರ್ತಕ್ಕಂಥ ಕೊಬ್ಬು ಸೊ ಕರಗುತ್ತೆ. ಸಮಸ್ಯೆಗೆ ಸಂಪೂರ್ಣವಾಗಿ ನಾ ಹೇಳಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಅರ್ಥ ಮಾಡಿಕೊಂಡು ನೀವು ಮಾಡಿದ್ದೇ ಆದರೆ ಬೆಳ್ಳಿ ಫ್ಯಾಟ್ ಬಂದು ಸುಮಾರು ಒಂದು ನಲವತ್ತು ದಿವಸಗಳಲ್ಲಿ, ಫಾರ್ಟಿ ಡೇಸ್ ಒಳಗಡೆ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಸೊ ನಿಮಗೆ ಗೊತ್ತಾಗದೇ ಇರೋ ರೀತಿ, ನಿಮಗೆ ಆಶ್ಚರ್ಯವಾಗುವಂಥ ರೀತಿಯಲ್ಲಿ ಬೆಳ್ಳಿ ಫ್ಯಾಟನ್ನು ಸರಿ ಮಾಡ್ಕೋಬೋದು. ನಿಮ್ಮ ಎಲ್ಲಿ ಕಿಬ್ಬೊಟ್ಟೆಯ ಕೊಬ್ಬನ್ನು ಕಡಿಮೆ ಮಾಡ್ಕೋಬೋದು. ಸ್ನೇಹಿತರೆ, ಇದನ್ನು ಮಾಡಿ ಇದರ ಸದುಪಯೋಗವನ್ನು ನೀವು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಅತ್ಯುತ್ತಮವಾದ ಮನೆಮದ್ದುಗಳನ್ನು ತಿಳಿಸ್ತೀನಿ. ನಮಸ್ಕಾರ ವೀಕ್ಷಕರೇ.